K A S, P S I, P C ಕನಸು ಕಾಣುತ್ತಿದ್ದೀರಾ? ಎಷ್ಟೇ ಓದಿದರೂ ಸರಿಯಾದ ಫಲ ಸಿಗುತ್ತಿಲ್ಲವೇ? ಮತ್ತೆ ಮತ್ತೆ ಪ್ರಯತ್ನಿಸಿ ಸೋಲುತ್ತಿದ್ದೀರಾ? ಇದೇ ಕೊನೆಯ ಅವಕಾಶ ಎಂಬ ಆತಂಕವೇ? ಯಶಸ್ವಿ ವೃತ್ತಿ ಜೀವನದ ಕನಸು ಕಾಣುತ್ತಿದ್ದೀರಾ? K A S, P S I, E S I, P C, F D A, S D A, Group C, banking ಕಠಿಣ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಆತ್ಮವಿಶ್ವಾಸದಿಂದ ಪಾಸ್ ಮಾಡಲು ಬಯಸುತ್ತಿರುವಿರಾ? ಹಾಗಾದರೆ ನಿಮ್ಮ ಪ್ರಯಾಣವನ್ನು ಶ್ರೀ ಗುರುಕುಲ ಅಕಾಡೆಮಿಯಿಂದ ಆರಂಭಿಸಿ. ನಿಮ್ಮನ್ನು ಅಧಿಕಾರಿಗಳನ್ನಾಗಿಸುವುದೇ ನಮ್ಮ ಗುರಿ. ನಮ್ಮ ಅಕಾಡೆಮಿಯು ಸ್ಪರ್ಧಾರ್ಥಿಗಳಿಗಾಗಿಯೇ ಸುಸಜ್ಜಿತ ತರಗತಿಗಳು, ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿ ವೇತನ ಸೌಲಭ್ಯ, ಆಧುನಿಕ ಪರೀಕ್ಷಾ ತಂತ್ರಗಳ ತರಬೇತಿ, ಉಚಿತ ಮಾದರಿ ಪರೀಕ್ಷೆಗಳು, ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ಅಧ್ಯಯನ ಸಾಮಗ್ರಿಗಳು, ನೂತನವಾಗಿ ಆಯ್ಕೆಯಾಗಿರುವ ಅಧಿಕಾರಿಗಳಿಂದ ಸಲಹೆ ಮಾರ್ಗದರ್ಶನ, ಪಿಎಸ್ಐ, ಇಎಸ್ಐ ಮತ್ತು ಪಿಸಿ ಪರೀಕ್ಷೆಗಳಿಗೆ ಉಚಿತ ದೈಹಿಕ ಪರೀಕ್ಷಾ ತರಬೇತಿ ನೀಡಲಾಗುವುದು. ನಿಮ್ಮೊಂದಿಗೆ ನಾವಿದ್ದೇವೆ. ನಿಮ್ಮನ್ನು ಅಧಿಕಾರಿಗಳನ್ನಾಗಿಸುವುದೇ ನಮ್ಮ ಗುರಿ. ಭರವಸೆಯೊಂದಿಗೆ ಸಂಪರ್ಕಿಸಿ Sri Gurukula Academy Bengaluru.